ಬೆಳಗ್ಗೆ ಬೆಳಗ್ಗೆ ಗುಡ್ಡಕ್ಕೆ ಹೊರಟದ್ದು ಯಾಕೆ ಗೊತ್ತುಂಟ? ನಮ್ದು ಕಟ್ಟಿಗೆ ಎಲ್ಲ ಮುಗಿದಿದೆ, ಚಿಕ್ಕ ಚಿಕ್ಕ ಕಟ್ಟಿಗೆ ಒಂದು ಕೂಡ ಇಲ್ಲ, ಬೆಂಕಿ ಒತ್ತುವುದಿಲ್ಲ. ದೊಡ್ಡ ದೊಡ್ಡ ಕಟ್ಟಿಗೆ ಉಂಟು, ಚಿಕ್ಕ ಚಿಕ್ಕದಿಲ್ಲ. ಅದಕ್ಕೆ ಬಗ್ಗೆ ಸ್ವಲ್ಪ ಬೇಕಿತ್ತು ಅಡಾರ್ ಗೊತ್ತುಂಟ ನಿಮ್ಗೆ? ಚಿಕ್ಕ ಚಿಕ್ಕ ಅಡಾರ್ ಬೇಕಿತ್ತು ಅಂದ್ರೆ ಚಿಕ್ಕ ಚಿಕ್ಕ ಸಪೂರ ಕಟ್ಟಿಗೆ, ಅದನ್ನು ತರಲಿಕ್ಕೆ ಹೋಗುವ ಅಂತ ಹೊರಟದ್ದು. ಈಗ ಬೆಳಿಗ್ಗೆ ಬೆಳಿಗ್ಗೆ ಹೊರಟದ್ದು.
ಕುರುಂಟು ನಾನು ಕೂಡ ಇದ್ದೇನೆ ನೋಡಿ ಇಲ್ಲಿ. ಕುರುಂಟು ಅಂದ್ರೆ ಗೊತ್ತುಂಟ, ಮಂಗ್ ಮಂಗಳೂರಿನವರಿಗೆ, ಕುಡ್ಲದವರಿಗೆ ಎಲ್ರಿಗೂ ಗೊತ್ತಿರ್ತದೆ ಕುರುಂಟು ಅಂತ ಹೇಳಿದ್ರೆ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಕುರುಂಟಿನ ಜೊತೆ ಕುರುಂಟು ರೆಡಿಯಾಗಿ ಹೋಗ್ತಾ ಇದ್ದೇವೆ. ನಮಗೆ ಒಂದು ಸ್ವಲ್ಪ ಕಟ್ಟಿಗೆ ಸಿಕ್ಕಿತ್ತು ನೋಡಿ. ಇದು ಎಂತಪ್ಪ, ಫುಲ್ಲು ಒಣಗಿದೆ ಈ ಮರ,
ಎಂದರಿದು ಎಂದರೆ ಎಂದರೆ ಒಣಗಿದೆ, ಚಿಪ್ಪಡ್ ಚಿರಾಗಿ
ಒಣಗಿ ಒಣಗಿ ಹೋಗಿದೆ. ನಾವು ಗುಡ್ಡಕ್ಕೆ ಬಂದಿದ್ದೇವೆ ಆಗ್ಲೇ, ಮಾ ಆಗ್ಲೇ ಬಂದಾಯ್ತು ಗುಡ್ಡಕ್ಕೆ ನೋಡಿ.
ನೋಡಿ, ಕಟ ಕಟ ಆಗ್ತದೆ.
ಈ ರೀತಿ ಗುಡ್ಡ. ಇಲ್ಲಿ ಮನೆ ಎಲ್ಲ ಇಲ್ಲ, ಕಡಿಮೆ. ಆಚೆ ಮನೆ, ತುಂಬಾ ಆಚೆ ಹೋಗ್ಬೇಕು ಮನೆ. ಮನೆ ಯಾರ್ದಾದ್ರೂ ಬೇಕು ಇರ್ಬೇಕಾದ್ರೆ ಆಚೆ ಹೋಗ್ಬೇಕು.
ಈಚೆ ಮನೆನೇ ಇಲ್ಲ
ಇಲ್ಲಿ ಮನೆ ಇಲ್ಲ, ಇಲ್ಲಿ ಕಾಡಿನ ರೀತಿ ಗುಡ್ಡ ಮಾತ್ರ ಕಾಡಿನ ರೀತಿ. ಮಳೆ ಬರುವಾಗ ಉಂಟಲ್ಲ, ಇಲ್ಲಿ ಬರ್ಬೇಕು. ಈ ಮರ ಉಂಟು ನೋಡಿ, ಗೇರು ಮರ. ಅದ್ರಲ್ಲಿ ಫುಲ್ಲು ಕಂಬಳಿ ಹುಳದ್ದು ಸಂಸಾರವೇ ಇರ್ತದೆ ಇದರಲ್ಲಿ.
ಈಗ, ಇಲ್ಲ ಅಲ್ಲ ಈಗ ಎಲ್ಲಿ ಕಾಣುದು?
ಈಗೆಲ್ಲ ಮಳೆ ಬರುವಾಗ ಜಾಸ್ತಿ, ಈಗ ಇಲ್ಲ ಮಳೆ.
ದೊಡ್ಡ ಇಷ್ಟು ದೊಡ್ಡದು
ಹಾ, ದೊಡ್ಡ ದೊಡ್ಡದು, ಇಷ್ಟಿಷ್ಟು ದೊಡ್ಡ, ಬೆರಳಿನಷ್ಟು ದೊಡ್ಡದು, ದಪ್ಪದು ಇದು ಎಂತ ಕಂಬಳಿ ಹುಳಗಳು.
ಒಂದು ತರ ಆಗ್ತದೆ ಅದು ನಮ್ಗೆ ತಾಗಿದ ಉಂಟಲ್ಲ, ತುರಿಸ್ತದೆ ಅಂತದ್ದು.
ಹೌದು, ಜೋಸ್ತಿ ತೋರಿಸ್ತದೆ. ಇಲ್ಲಿ ನೋಡಿ ಅಂತೆ, ಹೋಗ್ಲಿಕ್ಕೆ ಜಾಗನೇ ಇಲ್ಲ. ಇಲ್ಲಿ ಬರದೆ ಟೈಮ್ ಆಗಿದೆ, ಇಲ್ಲಿಂದ ಹೋಗುದಂತಲೇ ಗೊತ್ತ ಗೊತ್ತಾಗುದಿಲ್ಲ.
ಎಲ್ಲಿ ಅಂತಲೇ ಗೊತ್ತೇ ಆಗುದಿಲ್ಲ ಅಂತ ಹೋಗುದಂತ ಗೊತ್ತಾಗುದಿಲ್ಲ, ಅಷ್ಟು ಬಂದಾಗಿದೆ ಫುಲ್ ಎಲ್ಲ ಬಂದು.
ಫುಲ್ ಕ್ಲೋಸ್ ಆಗಿದೆ ನೋಡಿ.
ತುಂಬಾ ಟೈಮ್ ಆಯ್ತಲ್ಲ ಬರದೆ ನಾವು, ಮಳೆ ಬಂದು ಬಿಟ್ಟ ನಂತರ ಬರಲೇ ಇಲ್ಲ.
ಹ್ಮ್, ಟೈಮ್ ಆಯ್ತು, ಇಲ್ಲಿ ಬರ್ಲಿಲ್ಲ. ಇಲ್ಲಿ ಅವತ್ತು ನೋಡಿ ಮೊಟ್ಟೆ ಎಲ್ಲ ಸಿಕ್ಕಿತ್ತು, ನಿಮಗೆ ತೋರಿಸಿದ್ದೇವೆ ಇಲ್ಲೇ.
ಇಲ್ಲ
ಅದು ಈಗ ಎಲ್ಲಿ ಉಂಟು ಗೊತ್ತಿಲ್ಲ.
ಎಲ್ಲಿ ಅಂತ ಉಂಟು ಇಲ್ಲಿ
ಅಮ್ಮ ನೋಡುವ. ಇದು ಮೊಟ್ಟೆ ಅವತ್ತು ನಾವಿಲ್ಲಿದ್ದ ಹಾವಿದೆ ಅಂತದ್ದು ಮೊಟ್ಟೆ ನಿಮಗೆ ತೋರಿಸಿದ್ದೆವು. ಇನ್ನೂ ಕೂಡ ಬೆಳಿಗ್ಗೆ ಬೇಗ ಬರಬೇಕು, ಎಷ್ಟು ಚಂದ ಗೊತ್ತುಂಟ ಇಲ್ಲಿ. ಅವತ್ತು ಮಳೆಗಾಲದಲ್ಲೆಲ್ಲ ಭಾರಿ ಚಂದ ಆಗ್ತಿತ್ತು. ಈಗ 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 ಬಂದ ಟೈಮ್ ಉಂಟಲ್ಲ, ಅದಕ್ಕಿಂತ ಮೊದಲು ಬರ್ಬೇಕು, ಭಾರಿ ಚಂದ ಒಂಥರ. ಫುಲ್ಲು ಹಕ್ಕಿಗಳೇ ಫುಲ್ ಅಂತ ಹೇಳಿದ್ರೆ ಉಂಟಲ್ಲ, ಇಲ್ಲಿ ಗುಡ್ಡ ಕಾಡೆಲ್ಲ ಅಲ್ಲ, ಹಾಗೆ ಹಕ್ಕಿಗಳು ಕೂಗ್ತಾನೆ ಇರ್ತದೆ. ಈಗ ಸಹ ನೋಡಿ ದೂರದಿಂದ ಕೇಳ್ತಾ ಉಂಟು, ಇಲ್ಲದ್ರೆ ಹೌದೌದು ಬೇಗ ಬರ್ಲಿಕ್ಕೆ ಆಗುದು ತುಂಬ.
ಮತ್ತೆ ಹಂದಿಗಳು ಸಹ ಉಂಟು, ಆಟ ಆಡ್ತಿರಲ್ಲ. ಬೆಳಿಗ್ಗೆ ಅವತ್ತು ಹೋಗಿ ನಾವು ಬರ ಬೆಳಗ್ಗೆ ಬೆಳಿಗ್ಗೆ ಬರ್ಬೇಕು.
ಹೌದೌದು, ಬೇಗ ಬೇಗ ಬಂದ್ರು ಹಂದಿಗಳ ಕಾಟ ಉಂಟು. ಆ ಹಂದಿ ಅಂತ ಹೇಳಿದ್ರೆ ನಮ್ಮ ಊರಿನ ಹಂದಿ ಅಲ್ಲ, ಕಾಡು ಹಂದಿ, ಮುಳ್ಳು ಹಂದಿ ಇರ್ಬೋದು.
ಕಾಡಂದಿ.
ಹಾಗೆ ನೋಡಿ ಈ ಎಂಥದ್ದು ಹಾಂ ಹಾಂ ಅಮ್ಮ ಬೊಗಳ್ತಾ ಉಂಟು.
ನಾಯಿ ನಾಯಿ ಎಂತ ಬಂದಿದೆ ಕುಂಬಾಡಿದ್ದು ಕುಂಬಾಡ ಕುಂಬಟ ಇದೆ. ಮತ್ತೊಂದು ಕತ್ತೆ ಇರಬೇಕಿದೆ ದೊಡ್ಡದು
ಹೌದು, ಕುಂಬಟ ಕತ್ತಿ ಅಂತಂದದ್ದ. ಇನ್ನು ಅಲ್ಲಿ ಹೋಗ್ಬೇಕಾದ್ರೆ ಭಾರಿ ಕಷ್ಟ ಉಂಟು ಮನೆಗೆ.
ತುಂಡು ಬಡ್ಡಿ
ನಾವು ತುಂಡು ಮಾಡುವ. ಇನ್ನುಂಟಲ್ಲ ಇದು ಕಟ್ಟಿಗೆನೆಲ್ಲ ಉಂಟು, ಒಂದು ಸಿಗಬರ್ತದೆ ಕಟ್ಟಿಗೆ ಕಟ್ಟಿಗೆನೆಲ್ಲ ಒಂದು ಅತ್ತಿ ಮನೆ.
ನಾನು ಸಹ ಬೀಳ್ತೇನೆ, ಬೀಳ್ತೇನೆ ಅಂತ ಈಗ ಚಪ್ಪಲ್ ಹಾಕಿ ದೊಡ್ಡ ಹಾಕಿದ್ದು.
ಹೌದು, ಹಾ ದೊಡ್ಡದಾಗಿದೆ.
ಇಲ್ಲಿ ಹಾವು ಇದ್ರಲ್ಲಿ ಅದು ನಮಗೆ ಕಚ್ಚಿತದಲ್ಲ, ಹಾವು ಇರ್ತದೆ ಇಲ್ಲಿಂದ.
ಹಾ, ಹಾವಿದ್ರೆ ಅಂತೇಳಿ ಇಶ್ಯೂ ಹಾಕಿದ್ದು ಅದಕ್ಕೆ.
ದೊಡ್ಡ ಚಪ್ಪಲ್
ಇನ್ನು ಈ ಕಟ್ಟಿಗೆನ ಇಟ್ಟು ಕಟ್ಟುವ. ಇದೆಂತಕ್ಕೆ ಗೊತ್ತುಂಟಾ? ಎಲ್ಲಾದ್ರೂ ಎಂತಾದ್ರೂ ಬಂದ್ರೆ ಹೊಡಿಲಿಕ್ಕೆ ಇದು. ಎಂತದದು ಹಾರಿತಲ್ಲಿ? ಅಲ್ಲಿ ಇದ್ದ ಅಂತ ಕಾಗೆ ಎಂತದು ಹಾರಿದ ಅಂತ.
ಎಂಥದ್ದು ಇರ್ಬೋದು ಇಲ್ಲಿ. ಕುಪ್ಪುಲ ಅಂತ, ಕಾಗೆ ಅಲ್ಲ, ಕುಪ್ಪುಲಾಗಿ.
ಕುಪ್ಪು ಕುಪ್ಪುಲಾಗಿರ್ಬೇಕು. ಎಲ್ಲ ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಕತ್ತಿಗೆ ಇರುದು ನೋಡಿ ಈ ರೀತಿ, ಚಿಕ್ಕ ಚಿಕ್ಕದಿಲ್ಲ. ಅದಕ್ಕೆ ಇಂಥ ಚಿಕ್ಕ ಚಿಕ್ಕದು ಬೇಕಾಗ್ತದೆ. ನೋಡಿ, ನಾವು ಹತ್ರ ಮನೆಗೆ ಹೋಗಿದ್ದೆವು. ಅಲ್ಲಿ ಚಕೋತ ಹಣ್ಣು ನಿಮಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರ್ಬೋದು. ಒಂದು ಕಲ್ಲಂಗಡಿ ರೀತಿಯ ದೊಡ್ಡದಷ್ಟು ಅಷ್ಟು ದೊಡ್ಡದಲ್ಲಿ ಸಿಗ್ತದೆ, ಇರ್ತದೆ ಈ ಚಕೋತ ಹಣ್ಣು. ಹಾಗೆ ಹತ್ರ ಮನೆಗೆ ಹೋಗಿರುವಾಗ ಅಲ್ಲಿ ಇದಕ್ಕಿಂತ ಮುಂಚೆ ಒಮ್ಮೆ ತೋರಿಸಿದ್ದೇವೆ. ಹಾಗೆ ಅಲ್ಲಿ ಇತ್ತು, ಹಾಗೆ ನಮಗೊಂದು ಕೊಟ್ಟಿದ್ರು. ಹಾಗೆ ಅದನ್ನೇ ತಂದು ನಾವು ಒಮ್ಮೆ ತಿನ್ನುವ ಅಂತ ಆಯ್ತು. ಅದನ್ನು ಕಟ್ ಮಾಡುವ ರೀತಿಯೆಲ್ಲ ಮತ್ತೆ ಒಳಗಿರುವ ರೀತಿಯೆಲ್ಲ ಆರೆಂಜ್ ಬರ್ತದಲ್ಲ ಅದೇ ರೀತಿ ಇರ್ತದೆ. ಆದ್ರೆ ಟೇಸ್ಟ್ ಕೂಡ ಅದೇ ಸ್ವೀಟ್ ಹುಳಿ ಇರ್ತದೆ. ಆದ್ರೆ ಅದರ ಬೀಜ ಎಲ್ಲ ತಿಂದ್ರೆ ಉಂಟಲ್ಲ, ಚಿಕ್ಕ ಚಿಕ್ಕ ಬೀಜ ಇದೆ ಅದು, ತುಂಬಾ ಕಹಿ ಕಹಿಯೇ ಆಗುದು ಬಾಯೆಲ್ಲ. ಹಾಗೆ ನೋಡಿ, ನೋಡ್ಲಿಕ್ಕೂ ಕೂಡ ಬಾರಿ ಚಂದ ಉಂಟು ನೋಡಿ, ರೆಡ್ ಆಗಿ. ಇದೇ ರೀತಿಯಲ್ಲಿ ಯೆಲ್ಲೋ ಕಲರ್ ಅಲ್ಲಿ ಸಹ ಬರ್ತದೆ ಚಕೋತ ಹಣ್ಣು. ಇದು ಪಿಂಕ್ ಕಲರ್ ಅಲ್ಲಿ. ಅದರ ಸಿಪ್ಪೆ ಎಲ್ಲ ತೆಗಿಲಿಕ್ಕೆ ಸೇಮ್ ನಾವು ಆರೆಂಜ್ ತೆಗೆಯುವ ರೀತಿಯಲ್ಲೇ ಅದೇ ಸೇಮ್ ಆರೆಂಜ್ ದೊಡ್ಡ ದೊಡ್ಡದು ಮಾತ್ರ ನೋಡಿ. ಅದರ ಒಳಗೆ ನೋಡಿ ಈ ರೀತಿ ಇರ್ತದೆ.
ಒಳ್ಳೆ ರುಚಿ ಇರ್ತದೆ. ಎಲ್ಲೋ ಕೂಡ ಹಾಗೆ, ಅದೊಂದು ಸಹ ನಾವು ತಿಂದಿದ್ದೇವೆ ಒಂದು ಕಡೆ, ಅದು ಕೂಡ ರುಚಿ ಒಳ್ಳೇದಿರ್ತದೆ. ಇದು ಕೂಡ ಹಾಗೆಯೇ. ಹಾಗೆ ನಮಗೆ ಇವತ್ತು ಇದೆಲ್ಲ ಸ್ವಲ್ಪ ಎಲ್ಲ ಮನೆ ಕೆಲಸ ಎಲ್ಲ ಆಗಿ ಹೋಗಿ ಬರುವ ಅಂತೇಳಿ, ಸಿಟಿಗೆ ಒಮ್ಮೆ ಹೋಗಿ ಬರುವ ಅಂತೇಳಿ ಹೋಗ್ತಾ ಇದ್ದೇವೆ. ತಕೊಂಡು ಬಂದಿದ್ದೇವೆ. ಪೂರಿ ತರ್ಲಿಕ್ಕೆ ಉಂಟು, ಪೂರಿ.
ಪೂರಿ ತಂದದ್ದು ನೋಡಿ, ಪೂರಿ ಬೇಕಂತೆ. ಇದು ಮಾಡ್ಲಿಕ್ಕೆ ಎಂತದ್ದು ದಹಿ ಪೂರಿ.
ಪೂರಿ ಇಲ್ಲ, ಎಂತ ಮಾಡುದು?
ಇಲ್ವಾ?
ಆಹಾ.
ಎಂತ ಅಂತದ್ದು ಮತ್ತೆ?
ಇದು ಒಂದು ಇದು ತುಕುಡಿ ತಂದದ್ದು.
ಹಾ ಹಾ
ಅದು ತರ್ಬೇಕಾ ರೆಡಿಮೇಡ್ ಪೂರಿ?
ಎಲ್ಲಿಂದ ರೆಡಿಮೇಡ್ದಾ?
ರೆಡಿಮೇಡ್ ಅದಲ್ಲ, ಇದು ಫ್ರೈ ಮಾಡಿ ಮಾಡುವಂತ ತರ್ಬೇಕಾ?
ಅಲ್ಲಿಲ್ಲ. ಹಾಂ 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 ಅದಾ, ಅದು ಲೇಟ್ ಆಗ್ತದೆ, ಬೇಡ.
ಬೇಡಲ್ಲ. ಹಾಗೆ ನಮಗೆ ಬೇಕಾದದ್ದು ಪೂರಿ, ಅದು ಪಾನಿಪುರಿ ಎಲ್ಲ ಬರ್ತದಲ್ಲ, ಅದು ನಮಗೆ ಸಿಗ್ಲೇ ಇಲ್ಲ. ಹಾಗೆ ಇಲ್ಲಿಂದ ಬೇಕರಿಗೆ ಬೇಕರಿಗೆ ಹೋಗಿದ್ದೆವು. ಅಲ್ಲಿಂದ ಮತ್ತೆ ಹಣ್ಣುಗಳು ಸಿಗುವ ಅಂಗಡಿಗೆ ಹೋದೆವು. ಅಲ್ಲಿ ಒಳ್ಳೊಳ್ಳೆ ಹಣ್ಣುಗಳಿತ್ತು. ಹಾಗೆ ನಮಗೆ ಬೇಕರಿಯಲ್ಲಿ ಜಾಸ್ತಿ ತಕೊಳ್ಳುವುದಕ್ಕಿಂತ ಹಣ್ಣನ್ನು ನನಗೆ ತಕೊಳ್ಳಿಕ್ಕೆ ಇಷ್ಟ. ಹಣ್ಣು ಯಾವುದಾದಿದ್ರೆ ಒಳ್ಳೆಯದು ಕೂಡ ಆರೋಗ್ಯಕ್ಕೆ. ಹಾಗೆ ನಮಗೆ ಕೆಲವೊಂದು ಹಣ್ಣುಗಳು ಮತ್ತು ತರಕಾರಿಗಳೆಲ್ಲ ಬೇಕಿತ್ತು, ಹಾಗೆ ಅಲ್ಲಿಗೆ ಹೋದದ್ದು. ಅನಾನಸು ತಗೊಳ್ಳೋದು ನೋಡಿ, ಅದೊಂದು ರುಚಿ ಕೂಡ ಹಾಗೆ, ಅದರದ್ದು ಗಿಡವನ್ನು ಅದರದ್ದು ಮೇಲಿದು ಬರ್ತದಲ್ಲ, ಅದು ಚಿಗುರಿನ ರೀತಿ ಅದನ್ನು ನೆಡ್ಲಿಕ್ಕೂ ಆಗ್ತದೆ. ಆದ್ರಿಂದ ನಾವು ಒಂದು ಅನಾನಸೊಂದು ಫ್ರೂಟ್ಸ್ನ ಅಂಗಡಿಗೆ ಹೋಗುವಾಗ ಒಂದು ತಗೊಳ್ತೇವೆ. ಹಾಗೆ ಕೆಲವೊಂದು ಹಣ್ಣುಗಳು ತರಕಾರಿಗಳೆಲ್ಲ ನಾವು ತಗೊಂಡಿದ್ದೇವೆ. ನಾವು ಎಂತಾದ್ರು ತುಂಬ ಆಯಿಲಿದ್ದು ತಿಂಡಿ ಎಲ್ಲ ಇರ್ತದಲ್ಲ, ತುಂಬ ಆಯಿಲಿದ್ದು ತಿಂಡಿಯನ್ನು ತಿಂದರೂ ಆರೋಗ್ಯಕ್ಕೆ ಎಂತ ಎಂತಾದ್ರೂ ಒಂದು ಎಫೆಕ್ಟ್ ಆಗಿಯೇ ಆಗ್ತದೆ. ಆದರೆ ಫ್ರೂಟ್ಸನ್ನು ಅಥವಾ ತರಕಾರಿಯನ್ನು ಎಷ್ಟು ತಿಂದರೂ ಎಂಥ ಸಮಸ್ಯೆ ಇಲ್ಲ, ಹಾಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ.
ಆ ಜಾತಿನ ನೋಡಿ, ಇಲ್ಲಿ ನೋಡಿ ಹಸಿ ಬಟ್ಟೆ.
ಹಾ, ಹಸಿ ಬಟಾಣಿ.
ಹ್ಮ್
ಹಾ, ಸ್ವಲ್ಪ ತಗೊಳ್ಳುವ.
ಹ್ಮ್ ಹ್ಮ್
ಹಾ ಹಾ ಹ್ಮ್ ಹ್ಮ್ ಇದು ಸ್ವಲ್ಪ ತಗೊಳ್ಳುವ.
ಹ್ಮ್ ಕೆಮಿಕಲ್ ಎಂತ ಇಲ್ಲ. ಉಣುಗುನ ಎಡ್ಡೆ ಉಂಟಾ? ಉಣುಗುನ ಎಡ್ಡೆ ಉಂಟಾ?
ಎಡ್ಡೆ ಉಂಟು, ಎಡ್ಡೆ ಉಂಟು. ಇದು ತೆತ್ತುಕೊಲು ಒಂಜಿ ಎರಡು ಅದು ಗೊತ್ತಾಗುದಿಲ್ಲ. ಅವು ತೋಲ ಉಣುಗುದಲ್ಲ ಇಂದು ಎಡ್ಡ ಅಂಚನೆ.
ಹ್ಮ್ ಆಯ್ತಾ, ಉಲಾಯಿ ಪಾಜಿ ಇಪ್ಪುಂಡದ.
ಹಾ ಬಾಜಿ ಏತ್ ದಿನ ದೀಪ ದಾಳ ಆಪುಜಿ.
ಬಂದದಷ್ಟೇ. ಇದು ನೋಡಿ ಅಂತೆ ಎಲ್ಲ ಕಚ್ಚಿಕೊಂಡು ಬಂದು ಈ ಫುಲ್ ಒಂದು ರೀತಿಯಲ್ಲಿ ಆಗಿದೆ ನೋಡಿ. ಇಲ್ಲಿಗೆ ಹೋಗಿ ಕಚ್ಚಿಕೊಂಡು ಬಂದಿದೆ ನೋಡಿ. ಟಿಂಕು, ಇದ್ರ ಕೈಯೆಲ್ಲ ಚಿಂಕು ಎಲ್ಲಿ ಕಚ್ಚಿ ಬಂದಿದೆ ಇದು? ಒಟ್ರಾಸಿ ಆಗಿದೆ. ಬೆಳಿಗ್ಗೆ ಎಷ್ಟು ಚಂದ ಇತ್ತು, ಈಗ ನೋಡಿ. ಇದು ನೋಡಿ ಉದೆಲ. ಹಾ ಜಿಂಕು ಜಿಂಕು. ಇದು ಸಿಗ್ಲೇ ಇಲ್ಲ. ಎಂತ ಅದು ಪೂರಿ ಸಿಗ್ಲೇ ಇಲ್ಲ, ಹುಡುಕಿ ಹುಡುಕಿ ಸಿಗ್ಲಿಲ್ಲ. ಮತ್ತೆ ಅಲ್ಲಿ ಹೋದಕ್ಕೆ ಎಂತ ತಕೊಳ್ಬೇಕಲ್ಲ, ಸಮೋಸ.
ಅದು ರೌಂಡ್ ರೌಂಡ್ ಎಂತದ್ದು? ಹಾ,
ಅಲ್ಲಿ ಪೂರಿ ನಂಗೆ ಸಿಗ್ಲಿಲ್ಲ. ಮತ್ತೆ ಹೋದದಕ್ಕೆ ಇದೆರಡು ತಂದೆ, ಖಾಲಿ ಕೈಯಲ್ಲಿ ಬರೋದು ಬೇಡ ಅಂತ ಹೇಳಿ. ಮತ್ತೆ ಇದು ಎರಡು ವಡೆ ಕೊಟ್ರು. ಇದು ಎಲ್ಲಿಂದ ಅಂದ್ರೆ ಧರ್ಮಕ್ಕೆ ಎಂತಕ್ಕೆ ಕೊಡ್ತಾರೆ ಹೋಟೆಲಿಂದ ವಡೆ.
ಧರ್ಮ ಕೊಟ್ಟದ.
ಮತ್ತೆ ಜೋರ ಹಸಿವೆ ಆದಾಗ ನಾವು ಹೋಗುದೇ ಅಲ್ಲಿಗೆ.
ಮಧ್ಯಾಹ್ನ ಆಯಿತು, ಹಾಗೆ ಪದಾರ್ಥ ಸ್ವಲ್ಪ ಉಂಟು, ಅದು ಬೇಡ ಅಂತೆ, ಅದಕ್ಕೆ ಬೇರೆ ತಂದದ್ದು.
ಹ್ಮ್ ತುಂಬ ಇದೆಂತಪ್ಪ ಪನ್ನೀರ್ ಬಿರಿಯಾನಿ ಅದನ್ನು ತಂದದ್ದು. ಈಗ ಹಸಿವೆಗೆ ಆಗುವಾಗ ಪನ್ನೀರ್ ಬಿರಿಯಾನಿ.
ಪನ್ನೀರ.
ಇದು ಎಂತಿಂದಪ್ಪ ಅದು? ಹಿತ ಹಾಸ್ಪಿಟಲ್ನ ಎದುರುಂಟಲ್ಲ ದರ್ಬೆ, ಅಲ್ಲಿಂದಲೇ ನಾವು ತರುದು
ಅಲ್ಲೇ
ಅಲ್ಲಿಂದ. ಇದು ಪನ್ನೀರ್ ಬಿರಿಯಾನಿ ತಂದದ್ದು.
ಅದೆಂತದ್ದು?
ವಡೆ ಬಿಸಿ ಬಿಸಿ ಉಂಟು, ತೂತು ವಡೆ.
ಹಾಂ, ವಡೆ ಅಂತ ತೂತೊಡೆ.
ಇದು ನನಗೆ ಹೇಳಿಕೆ ಬರ್ತದ ವಡೆ ಅಂತೇಳಿ, ವಡ ಎಂತೆಲ್ಲ ಹೇಳಿ.
ಹಾಂ,
ಮತ್ತೆ ತೂತು ವಡೆಯ ಅಂತ ಕೇಳಿದ್ರು, ಹೌದು ಅಂತ ಹೇಳಿದೆ. ನೋಡಿ ನಾವು ಇದು ತಂದೆವು ಮತ್ತೊಂದು ಇದು ಇಂಥ ಫ್ರೂಟ್ಸ್, ಇದು ಆರೆಂಜ್. ಆರೆಂಜ್ ನಾವು ಯಾವಾಗಲೂ ತರ್ತಾ ಇರ್ತೇವೆ. ಹಾಗೆ ಇದು ನೋಡಿ, ಇದು ಬಟಾಣಿ ಉಂಟಲ್ಲ, ಅದರೊಳಗೆ ಬಟಾಣಿ ಅಲ್ಲಿತ್ತಲ್ಲ ಹಾಗೆ ತಕೊಂಡೆವು. ಇದು ಹಾಳಾಗಿದೆ ಅಂತ.
ಇಲ್ಲ, ಅದರೊಳಗೆ ಹಾಳಾಗಿಲ್ಲ.
ಹ್ಮ್ ಇದು
ಇಲ್ಲ, ಅದರೊಳಗೆ ಬಟಾಣಿ ಹಾಳಾಗಲಿಲ್ಲ. ಹ್ಞೂ ಹ್ಞೂ
ಹಾ ಬಟಾಣಿ ಒಳ್ಳೇದುಂಟು. ಅವ್ರು ಹೇಳಿದ್ರು ತುಂಬಾ ದಿನ ಇರ್ತದೆ ಅಂತೇಳಿ, ಹಾಗೆ ತಕೊಂಡೆವು. ಇದು ಭಾರಿ ಒಳ್ಳೇದು. ಎಂತ ಗೊತ್ತುಂಟ, ನಾವೀಗ ಬಟಾಣಿ ಹೊರಗಿನಿಂದ ತರುವುದಾದ್ರೆ ಹೇಗೆ ಕೆಮಿಕಲ್ ಎಲ್ಲ ಇರ್ತದಲ್ಲ, ಕೆಲವೊಂದಕ್ಕೆ, ಎಲ್ಲದಕ್ಕೆಲ್ಲ, ಕೆಲವೊಂದು ಕಡೆ ಗ್ರೀನ್ ಎಲ್ಲ ಇರ್ತದೆ, ತುಂಬಾ ಅದಕ್ಕೆ ಕಲರ್ ಹಾಕ್ತಾರೆ.
ಕಲ್ಲರ್ ಕೊಡ್ತಾರಲ್ಲ.
ಇದು ನೋಡಿ ಚಂದ ಕೂಡ ಉಂಟು ನೋಡ್ಲಿಕ್ಕೆ, ಮತ್ತೆ ಯಾವುದು ಕೂಡ ಕೆಮಿಕಲ್ ಕೆಮಿಕಲ್ ಕೂಡ ಇರುವುದಿಲ್ಲ.
ಹ್ಞೂ, ಎಷ್ಟು ಚಂದ ಉಂಟಲ್ಲ ನೋಡಿ, ಈ ರೀತಿ ಉಂಟು ಹಸಿ ಹಸಿ ಪದಾರ್ಥ.
ಅದು ಸಿಗುದು ಅಪರೂಪವ ಅಂತಲ್ಲ ಇಂಥದ್ದು.
ಅಲ್ಲ, ನಾವು ಇವತ್ತು ಫಸ್ಟ್ ತಂದ ಇದನ್ನು.
ಹಾಗೆಲ್ಲ ಫ್ರೂಟ್ಸ್ನ ಅಂಗಡಿಯಲ್ಲೆಲ್ಲ
ಹ್ಞೂ, ಆಯಾ ಸಿಗುದು, ಆ ಯಾರೋ ಕೇಳಿದಾರಂತೆ, ಹಾಗೆ ತಂದದ್ದು.
ಅದಕ್ಕೆ ತಂದದವರು.
ಹಾಂ,
ನೋಡಿ ಎಷ್ಟು ಚಂದ ಉಂಟು ನೋಡಿ ಬಟಾಣಿ. ಕಲ್ಲರ್ ಇಲ್ಲದಿದ್ರೆ ಈ ರೀತಿ ಇರ್ತದೆ ನೋಡಿ ಇಲ್ಲಿ, ಲೈಟ್ ಕಲರ್, ಆದ್ರೆ ಇದು ಗ್ರೀನ್ ಇರ್ತದೆ ಕೆಲವೊಂದು ಕಡೆ, ತುಂಬಾ ಗ್ರೀನ್ ನೋಡಿ.
ಕಲರ್ ಉಂಟಿದ್ರೆ ಎಷ್ಟು ಕಲರ್ ಇರ್ತದೆ,
ನೋಡಿ ಕಲರ್ ಇಲ್ಲದಿದ್ರೆ ಹೇಗಿರ್ತದೆ ನೋಡಿ ಹಾಗೆ.
ಲೈನಾಗಿ ಎಷ್ಟು ಚಂದ ಉಂಟು ನೋಡು.
ಹೌದು
ಹ್ಞೂ
ಮತ್ತೆ ಕೆಲವೊಂದು ತರಕಾರಿ ತಂದೆವು. ನಮಗೆ ತರಕಾರಿ ಮೇನ್ ಬೇಕಿತ್ತು. ಮತ್ತೆ ಇದು ಇದು ಕೂಡ ಇದು ಬಾರಿ ಒಳ್ಳೇದು. ಇದಕ್ಕೆ ಉಂಟು ಬೇಯಿಸಿ ಸ್ವಲ್ಪ ಚಾಟ್ ಪೌಡರ್ ಮತ್ತೆ ಮೆಣಸಿನ ಹುಡಿ ಹಾಕಿ ತಿನ್ಬೇಕು, ಭಾರಿ ಒಳ್ಳೆಯದು ರುಚಿ. ಇದು ಇದು ಕೂಡ ಸ್ವಲ್ಪ ಇದು ಊರಿನ ಇದು ತೊಂಡೆಕಾಯಿ.
ತೊಂಡೆಕಾಯಿ
ನಮ್ಗೆ ಇದು ಇದೆಲ್ಲ ಹಾಕಿ ಒಂದೇ ಇದು ಮಾಡಲಿಕ್ಕೆ ಗ್ರೇವಿ ಹಾಗೆ ತಂದದ್ದು.
ಪದಾರ್ಥ ಮಾಡ್ಬೇಕು ಈಗ.
ದೊಣ್ಣೆ ಮೆಣಸು ಎರಡು.
ಗಸಿ ಗಸಿ.
ಹಾಗೆ ಕೆಮಿಕಲ್ ಇಲ್ಲದು ನಮಗೆ ತರಬೇಕು ಅಂತ, ನಮಗೆ ಕೆಮಿಕಲ್ ಬೇಡವೇ ಬಟಣಿಯಲ್ಲಿ ಬೇಡವೇ ಬೇಡ ಅಂತ ಆದ್ರೆ ಇದನ್ನೇ ತರಬೇಕು ನೋಡಿ. ನಾವು ಫಸ್ಟ್ ತಂದೆನು,
ಇದನ್ನು ಒಣಗಿಸಿಡ್ಲಿಕ್ಕೆ ಆಗ್ತದೆ. ಈ ಬಟಾಣಿ ತಂದು ನಮಗೆ ಒಣಗಿಸಿ ಇಡ್ಲಿಕ್ಕೆ ಆಗ್ತದೆ. ಅಂದ್ರೆ ಒಣಗಿಸಿಟ್ರೆ ನಮ್ಗೆ ಯಾವಾಗ ಬೇಕಿದ್ರೂ ಪದಾರ್ಥ ಮಾಡ್ಬೋದು ನೋಡಿ. ಇದನ್ನು ಇದನ್ನು ಒಣಗಿಸುವುದು, ಒಣಗಿಸಿಟ್ರೆ ಎಂತ ಆಗುದಿಲ್ಲ. ಈಗ ಅದ್ರ ಹಸಿ ಹಸಿ ಉಂಟು, ಅದು ನಮ್ಗೆ ಈಗಲೇ ಪದಾರ್ಥ ಮಾಡಲಿಕ್ಕೆ.
ಯಾರಿಗಾದ್ರೂ ಕೆಮಿಕಲ್ ಬೇಡ ಅಂತ ಆದ್ರೆ ಬಟಾಣಿ ಈ ರೀತಿದು ಸಿಕ್ಕಿದ್ರೆ ತನ್ನಿ. ಇದಕ್ಕೆ ಎಷ್ಟು ಹೇಳಿದವರು, ರೇಟ್ ಜಾಸ್ತಿ ಇದಕ್ಕೆ ಅಲ್ಲ, ಕಾಲು ಕೆ ಜಿಗೆ ನಲ್ವತ್ತು ರೂಪಾಯಿ.
ರೇಟ್ ಜಾಸ್ತಿ, ಅದಕ್ಕೆ ನಲ್ವತ್ತು ರೂಪಾಯಿ ಕಾಲು ಕೆ ಜಿಗೆ.
ಆದ್ರೂ ಕೆ ಆದ್ರೂ ಕೆಮಿಕಲ್ ಇಲ್ಲ.
ನಾವು ತಂದದ್ದು ಕಾಲು ಕೆ ಜಿ.